ನೀವು ಈಗ ಮಹದೇವಪುರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಹಿನ್ನೆಲೆಯಲ್ಲಿ ನೀವು ಗಮನಿಸಿದ ಮಟ್ಟಿಗೆ ನಿಮ್ಮ ಪತಿಯವರು ಮಾಡಿದಂತಹ ಕೆಲಸಗಳನ್ನ ಹೊರತುಪಡಿಸಿ ಯಾವೆಲ್ಲ ಸಮಸ್ಯೆಗಳು ನಿಮ್ ಕಣ್ಣಿಗೆ ಕಾಣ್ತು ಮೇಡಮ್? ಅಥವಾ ಸಮಸ್ಯೆಗಳೇ ಇಲ್ವಾ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ?
ಡೆವಲಪಿಂಗ್ ವರ್ಕ್ಸ್ ಯಾವತ್ತೂ ಸ್ಟಾಪ್ ಆಗಲ್ಲ, ಇದಾವೆ, ಸುಮಾರು ನಡೆದಿದೆ, ಸ್ವಲ್ಪ ಪೆಂಡಿಂಗ್ ಇದಾವೆ, ಅವೆಲ್ಲ ನಾನು ಕಂಟಿನ್ಯೂ ಮಾಡ್ತೀನಿ.
ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮಹಿಳೆಯರು ಕೂಡ ಇದ್ದಾರೆ. ಓರ್ವ ಮಹಿಳೆಯಾಗಿ ನೀವು ಅವರಿಗೆ ಯಾವೆಲ್ಲ ರೀತಿಯ ಯೋಜನೆಗಳಾಗಿರ್ಬೋದು, ಮುಂದಿನ ದಿನಗಳಲ್ಲಿ ಅವ್ರ ಕೈ ಹಿಡಿಯುವಂತಹ ನಿಟ್ಟಿನಲ್ಲಿ ಯಾವ ರೀತಿ ನೀವು ಮುಂದಾಗ್ತೀರಾ?
ನೋಡಿ, ಫಸ್ಟ್ ವುಮೆನ್ಸ್ ಸೇಫ್ಟಿ ನಾನು I always be positive. ನನಗೆ ಪಾಸಿಟಿವ್ ಆಗಿರೋದಕ್ಕೆ ಇಷ್ಟ. I always be with everyone. ಎಲ್ಲರ ಜೊತೆ ಇದ್ದು ನಾನು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ ಮೇಡಮ್.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BLOOMTV, ನಾನು ರೂಪಾ ಚಂದ್ರು. 2023ರ ಈ ಬಾರಿಯ ಚುನಾವಣೆ ರಣಕಣವಾಗಿ ಮಾರ್ಪಟ್ಟಿದೆ. ಪ್ರಮುಖವಾಗಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದಾದ್ಯಂತ ಅರವಿಂದ ಲಿಂಬಾವಳಿ ಅವರು ಮಾಡಿರುವಂತಹ ಕೆಲವೊಂದಿಷ್ಟು ಅಭಿವೃದ್ಧಿ ವಿಚಾರಗಳನ್ನ ಮನದಟ್ಟು ಮಾಡಿಕೊಂಡು, ಹಾಗೆ ಅವರ ಅಭಿವೃದ್ಧಿ ವಿಚಾರವನ್ನ ಇಟ್ಟುಕೊಂಡು ಅವರ ಪತ್ನಿಯಾದಂತಹ ಮಂಜುಳಾ ಅರವಿಂದ ಲಿಂಬಾವಳಿ ಅವರು ಜನರ ಬಳಿ ತೆರಳಿ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಮಹದೇವಪುರ ವಿಧಾನಸಭಾ ಕ್ಷೇತ್ರ ಒಂದು ವಿಶಿಷ್ಟವಾದಂತಹ ವಿಧಾನಸಭಾ ಕ್ಷೇತ್ರ, IT hub ಅಂತ ಕರೀತಾರೆ. ಯಾಕಂದ್ರೆ ಅತಿ ಹೆಚ್ಚು ತೆರಿಗೆಯನ್ನ ಪಾವತಿ ಮಾಡುವಂತಹ ವಿಧಾನಸಭಾ ಕ್ಷೇತ್ರ, ಜೊತೆಗೆ ಪ್ರತಿಷ್ಠಿತ ಬಡಾವಣೆಗಳನ್ನ ಕೂಡ ಹೊಂದಿರುವಂತಹ ಕ್ಷೇತ್ರವಾಗಿರುವಂತಹ ಹಿನ್ನೆಲೆಯಲ್ಲಿ ಬಹಳ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಅರವಿಂದ ಲಿಂಬಾವಳಿ ಅವರು ಮಾಡಿದ್ದಾರೆ. ಈ ಬಾರಿ ಏನು ಅರವಿಂದ ಲಿಂಬಾವಳಿಯವರ ಪತ್ನಿಯಾದಂತಹ ಮಂಜುಳಾ ಅರವಿಂದ ಲಿಂಬಾವಳಿಯವರು ಸ್ಪರ್ಧೆ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಯಾವ್ಯಾವ ರೀತಿ ಪ್ರಚಾರ ಕಾರ್ಯವನ್ನ ನಡೆಸ್ತಾ ಇದ್ದಾರೆ, ಹಾಗೆ ಹೋದ ಕಡೆ ಎಲ್ಲ ಕೂಡ ಯಾವ ರೀತಿಯಾದಂತಹ ರೆಸ್ಪಾನ್ಸ್ ಸಿಗ್ತಾ ಇದೆ, ಓರ್ವ ಮಹಿಳೆಯಾಗಿ ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಏನಾರು ಮತದಾರರು ಅವರ ಕೈ ಹಿಡಿದ್ರೆ ಯಾವೆಲ್ಲ ರೀತಿಯ ಅಭಿವೃದ್ಧಿ ವಿಚಾರಗಳನ್ನ ಅವರ ಬಳಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನೋದನ್ನ ಅವರ ಹತ್ರನೇ ಕೇಳೋಣ ಬನ್ನಿ.
ನನ್ನ ಹೆಸರು ನಮ್ಮ ರಾಜ್ಯ ಮತ್ತು ನಮ್ಮ ರಾಷ್ಟ್ರ ನಾಯಕರು, ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತರು ಆಶೀರ್ವಾದದಿಂದ ನನಗೆ ಈ ಬಾರಿ ಟಿಕೆಟ್ ದೊರಕಿದೆ. ನಾನು ಟಿಕೆಟ್ ಅನೌನ್ಸ್ ಆದಾಗಿಂದನೂ ನಾನು ಕಂಪ್ಲೀಟ್ ಪ್ರಚಾರ ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬರ ಹತ್ರನೂ ಆಶೀರ್ವಾದ ತಗೊಳ್ತಾ ಇದ್ದೀನಿ ನಾನು. ಈಗ ಒಂದು ದಿನ ಬ್ರೇಕ್ ತಗೊಂಡಿಲ್ಲ. ಬೆಳಗ್ಗೆ 8 ಗಂಟೆಗೆ ಶುರು ಮಾಡಿದ್ರೆ ರಾತ್ರಿ 9 ಗಂಟೆವರೆಗೂ ನಾನು ಪ್ರಚಾರ ಮಾಡ್ತಾ ಇದ್ದೀನಿ.
ನಮ್ಮ ಯಜಮಾನರು ಅರವಿಂದ್ ಲಿಂಬಾವಳಿಯವರು ಒಂದು ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ ಮಹದೇವಪುರದಲ್ಲಿ. ಅವ್ರು ಏನೇನು ಮಾಡಿದ್ರು ಅಂತ ಪ್ರತಿಯೊಂದು ನನಗೆ ಗೊತ್ತು. ಯಾವುದಕ್ಕೂ ಅಡ್ಡ ಬಂದಿರಲಿಲ್ಲ. ನಾನು ಅಭ್ಯರ್ಥಿ ಅಂತ ನನಗೆ ಗೊತ್ತೇ ಇರಲಿಲ್ಲ. ಇದು ನಮ್ಮ ರಾಜ್ಯ, ಇದು ನನಗೊಂಥರ ಒಂದು ಸರ್ಪ್ರೈಸ್ ಇದು ನನಗೆ ಅಂತೂ ಗೊತ್ತೇ ಇರಲಿಲ್ಲ ನಾನು ಅಭ್ಯರ್ಥಿ ಅಂತ. ಅಭ್ಯರ್ಥಿ ಅಂತ ಗೊತ್ತಾದ್ಮೇಲೆ ನನಗೆ ಭಾಳ ಗೌರವ ಇದೆ, ಹೆಮ್ಮೆ ಇದೆ. ಇದನ್ನು ನಾನು ಸ್ವೀಕಾರ ಮಾಡಿದೆ. ಈಗ ನಾನು ಕಂಟಿನ್ಯೂಸ್ ನಾನು ಪ್ರಚಾರ ಮಾಡ್ತಾ ಇದ್ದೀನಿ. ಇದು ನನಗೆ ಮಹದೇವಪುರದ ನಮ್ಮ ಪ್ರತಿಯೊಬ್ಬರು, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು, ಪ್ರತಿಯೊಬ್ಬರು, ನಮ್ಮ ಮತ ಬಾಂಧವರು, ಪ್ರತಿಯೊಬ್ಬರದ್ದು ಆಶೀರ್ವಾದ ಇದೆ. ನಾನು ಕೆಲಸ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಲೈಕ್ ಮತಯಾಚನೆಗೆ ನಾನು ಕಂಟಿನ್ಯೂಸ್ ಮಾಡ್ತಾ ಇದ್ದೀನಿ. ಮುಂದೆ ನನಗೆ ಒಳ್ಳೆ ಪ್ಲಾನ್ಸ್ ಇದಾವೆ. ಮಹದೇವಪುರನ ಒಳ್ಳೆ ಇಂಪ್ರೂವ್ಮೆಂಟ್ ಮಾಡಬೇಕು, ಇನ್ಫ್ರಾಸ್ಟ್ರಕ್ಚರ್ ಇನ್ನೂ ಹೆಚ್ಚೆಚ್ಚಾಗಿ ಆಗಬೇಕು, ಒಳ್ಳೆ ಡೆವಲಪ್ಮೆಂಟ್ ವರ್ಕ್ಸ್ ಹೆಚ್ಚಾಗಬೇಕು. ಅಭಿವೃದ್ಧಿ ಅಂದರೆ ಮಹದೇವಪುರದಲ್ಲಿ ಹೆಚ್ಚೆಚ್ಚಾಗಿ ಆಗಿದೆ. ಈಗ ನೀವು ಹೇಳಿದ್ರಿ highest tax paying constituency Mahadevapura ಅಂತ ಅಂದ್ಬಿಟ್ಟು, ಅದೇ ಥರ ಹೆಚ್ಚಾಗಿ ನಮ್ಮ ಕೇಂದ್ರ ಮತ್ತು ನಮ್ಮ ರಾಜ್ಯ ಸರ್ಕಾರದಿಂದ ಯೋಜನೆಗಳು ಸುಮಾರು ಈಗ 7,000 ಚಿಲ್ಲರೆ ಕೋಟಿ ತಂದು ಇಲ್ಲಿ ಅನುದಾನ ತಂದು ಇಲ್ಲಿ ಮಹದೇವಪುರದಲ್ಲಿ ಕೆಲಸ ಮಾಡಿದ್ದಾರೆ. ಖಂಡಿತ ಮುಂದಿನ ದಿನಗಳಲ್ಲಿ ನಾನು ಖಂಡಿತ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂತಿದ್ದೀನಿ.
ನಿಮಗೆ ರಾಜಕೀಯ ಏನು ಹೊಸದೇನಲ್ಲ, ರಾಜಕೀಯದಲ್ಲಿ ಇರುವಂತವ್ರೆ. ನೀವು ಕೂಡ ಅರವಿಂದ ಲಿಂಬಾವಳಿ ಅವರು ಮಾಡಿದಂತಹ ಅಭಿವೃದ್ಧಿ ಕೆಲಸ ಕಾರ್ಯಗಳು ತಿಳಿದಂತವರು. ಹಾಗೆ ಪ್ರಮುಖವಾಗಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮಹಿಳೆಯರು ಕೂಡ ಇದ್ದಾರೆ. ಓರ್ವ ಮಹಿಳೆಯಾಗಿ ನೀವು ಅವರಿಗೆ ಯಾವೆಲ್ಲ ರೀತಿಯ ಯೋಜನೆಗಳಾಗಿರ್ಬೋದು, ಮುಂದಿನ ದಿನಗಳಲ್ಲಿ ಅವ್ರ ಕೈ ಹಿಡಿಯುವಂತಹ ನಿಟ್ಟಿನಲ್ಲಿ ಯಾವ ರೀತಿ ನೀವು ಮುಂದಾಗ್ತೀರಾ?
ನೋಡಿ, ಫಸ್ಟ್ ವುಮೆನ್ಸ್ ಸೇಫ್ಟಿ ಇರಬೇಕು. ಮತ್ತೆ ಈಗ ಬೀದಿ ಬದಿ ವ್ಯಾಪಾರ ಮಾಡುವಂತ ತಾಯಂದಿರೆಲ್ಲ ನನ್ನ ಬಳಿ ಮಾತಾಡಿದ್ರು, ಅವರಿಗೆ ಲೋನ್ಸ್ ಆಗಲಿ, ಮತ್ತೆ ಸುಮಾರು ಮನೆಯಲ್ಲಿ ವ್ಯಾಪಾರ ಮಾಡೋದಕ್ಕೆ ಸುಮಾರು ಜನ ಮಹಿಳೆಯರು ನನ್ನ ಹತ್ರ ಬಂದು ಹೇಳಿದರು, ನಮಗೆಲ್ಲ ಲೋನ್ಸ್ ಆಗಬೇಕು ಮೇಡಮ್ ಅಂತ ಅಂದ್ಬಿಟ್ಟು. ಖಂಡಿತ. ಮತ್ತೆ ಕೆಲವೊಂದು ಕೋರ್ಸ್ಗಳು ಮಾಡಬೇಕು, ನಾವು ಬ್ಯೂಟಿಷಿಯನ್ ಕೋರ್ಸ್ ಮಾಡಬೇಕು, ಮತ್ತೆ ನಾವು ಸುಮಾರು ತರಬೇತಿ ಎಲ್ಲ ಕಲಿಬೇಕು ಅಂತ ಅಂದ್ಬಿಟ್ಟು ಅದಕ್ಕೂ ಒಂದು ಸಮುದಾಯ ಭವನದಲ್ಲಿ ಎಲ್ಲ ಕಡೆ ಮಾಡಿಕೊಡಿ ಅಂತ ಹೇಳಿದ್ರು. ಅದಕ್ಕೆ ಆಯಿತು ಅಂತ ಹೇಳಿದ್ದೀನಿ. ಆ ಥರ ಸುಮಾರು ಮಹಿಳೆಯರಂತೂ ತುಂಬ ಹೆಚ್ಚೆಚ್ಚಾಗಿ ಬಂದು ನನ್ನ ಹತ್ರ ಮಾತಾಡ್ತಿದ್ದಾರೆ. ಮತ್ತೆ ತಾಯಂದಿರ್ದು ಅಂದ್ರೆ ಈ ಹೆಣ್ಮಕ್ಳದು ಪ್ರತಿಯೊಬ್ಬರದು ಬಹಳ ಬೇಡಿಕೆ ಇದೆ. ಖಂಡಿತ ಅವೆಲ್ಲ ನಾನು ನಿಭಾಯಿಸಬೇಕು ಅಂತಿದ್ದೀನಿ ಮೇಡಮ್. ತುಂಬಾ ಜನ ಬರ್ತಿದ್ದಾರೆ, ಮಹಿಳೆಯರು ಹೆಚ್ಚೆಚ್ಚಾಗಿ ಬರ್ತಿದ್ದಾರೆ. ಮತ್ತೆ ಈವನ್ ಯುವಕರು ಅಷ್ಟೇ, ಎಲ್ಲರೂ ಈಗ ನಮ್ಮ ಯಜಮಾನ್ರ ಜೊತೆ ಇದ್ದವರೆಲ್ಲ ಆಲ್ಮೋಸ್ಟ್ ಎಲ್ಲ ಒಳ್ಳೆ. ಯಾಕಂದ್ರೆ ನಾನು ಸುಮಾರು ಜನರ ಜೊತೆ ಒಂದು ಒಳ್ಳೆ ಮಾತುಕತೆ ಇರ್ತಾ ಇತ್ತು ನಾನು. ಬಟ್ ಯಾವುದಕ್ಕೂ ಅವ್ರಿಗೆ ಯಾರಿಗೂ ಅಡ್ಡ ಬಂದಿರಲಿಲ್ಲ. ನಾನು ನಮ್ಮ ಯಜಮಾನ್ರು ಯಾವುದೇ ಕೆಲಸಕ್ಕೂ ಅಡ್ಡ ಬಂದಿರಲಿಲ್ಲ. ಮತ್ತೆ ನಾವು ಕಾನ್ಸ್ಟಿಟ್ಯೂನ್ಸಿಗೂ ಏನಾದ್ರು ಫಂಕ್ಷನ್ ಕರೆದ್ರೆ ಮಾತ್ರ ಅಟೆಂಡ್ ಮಾಡ್ತಿದ್ವಿ, ಯಾವುದಲ್ಲೂ ಅಡ್ಡ ಪಡಿಸಿರ್ಲಿಲ್ಲ. ಆದ್ರೆ ಎಲ್ಲರೂ ನನಗೆ ಗೊತ್ತಿರೋ ಅಂಥವ್ರು.
ನಿಮ್ಮ ಯಜಮಾನರು ಮಾಜಿ ಸಚಿವರು, ಪ್ರಮುಖವಾಗಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ, ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ತಂದಿದ್ದಾರೆ. ನೀವು ಈಗ ಮಹದೇವಪುರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲಾ ಗ್ರಾಮಗಳನ್ನ ಕೂಡ ಸುತ್ತುತ್ತಾ ಇದ್ದೀರಾ, ಕಾಲಿಗೆ ಚಕ್ರ ಕಟ್ಟಿಕೊಂಡ ರೀತಿಯಾಗಿ ತಮ್ಮ ಮುಖಂಡರ ಜೊತೆ, ಕಾರ್ಯಕರ್ತರ ಜೊತೆ ಓಡಾಡ್ತಿದ್ದೀರಾ. ನೀವು ಗಮನಿಸಿದ ಮಟ್ಟಿಗೆ ನಿಮ್ಮ ಪತಿಯವರು ಮಾಡಿದಂತಹ ಕೆಲಸಗಳನ್ನ ಹೊರತುಪಡಿಸಿ ಯಾವೆಲ್ಲ ಸಮಸ್ಯೆಗಳು ನಿಮ್ ಕಣ್ಣಿಗೆ ಕಾಣ್ತು ಮೇಡಮ್, ಅಥವಾ ಸಮಸ್ಯೆಗಳೇ ಇಲ್ವಾ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ?
ಡೆವಲಪಿಂಗ್ ವರ್ಕ್ಸ್ ಯಾವತ್ತೂ ಸ್ಟಾಪ್ ಆಗಲ್ಲ, ಇದಾವೆ, ಸುಮಾರು ನಡೆದಿದೆ, ಸ್ವಲ್ಪ ಪೆಂಡಿಂಗ್ ಇದಾವೆ, ಅವೆಲ್ಲ ನಾನು ಕಂಟಿನ್ಯೂ ಮಾಡ್ತೀನಿ ಮೇಡಮ್. ಅಭಿವೃದ್ಧಿ ಅಂದ್ರೆ ನೋಡಿ, it's never ending, developing is always developing. So developing ಯಾವಾಗಲೂ ಇದ್ದೇ ಇರುತ್ತೆ. ಸೊ ಅದಕ್ಕೆ ನಾನು ಅವರು ಯಾವುದೀಗ ಅವ್ರು ಬಿಟ್ಟಿದ್ದಾರೆ ಅಂತಲ್ಲ, ಪ್ರತಿಯೊಂದು ಒಂದು ಅಚ್ಚುಕಟ್ಟಾಗಿ ಕೆಲಸ ಮಾಡಬೇಕು ಅಂತಿದ್ದೀನಿ ಮೇಡಮ್. ಅವರು ಬಿಟ್ಟಿರೋ ಕೆಲಸನೂ ಮತ್ತೆ ಬೇರೆ ಕೆಲಸನೂ ಪ್ರತಿಯೊಂದು ತಗೊಂಡು ಕೆಲಸ ಮಾಡಬೇಕು ಅಂತಿದ್ದೀನಿ. ಒಂದು ಒಳ್ಳೆ ಪ್ಲಾನ್ ಇದೆ ನನಗೆ, ಅದರ ಪ್ರಕಾರ ನಾನು ಮಾಡ್ತೀನಿ.
ಕೊನೆಯದಾಗಿ ಮೇಡಮ್, ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ ಹಾಗೆ ಬಿಜೆಪಿ ಮುಖಂಡರುಗಳಿಗೆ, ಮತ್ತೊಂದು ಕಡೆ ಇಡೀ ಕ್ಷೇತ್ರದ ಮತದಾರರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನೋಡಿ, ಈ ಬಾರಿ ನನಗೆ ಟಿಕೆಟ್ ಸಿಕ್ಕಿದ್ದು ನನ್ನ ಪ್ರತಿಯೊಬ್ಬರಿಗೂ, ನಮ್ಮ ರಾಜ್ಯ ನಾಯಕರು, ನಮ್ಮ ರಾಷ್ಟ್ರ ನಾಯಕರು, ನಮ್ಮ ಕಾರ್ಯದರ್ಶಿಗಳು, ನಮ್ಮ ಮತ ಬಾಂಧವರು, ನಮ್ಮ ಮುಖಂಡರು, ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಹೃತ್ಪೂರ್ವಕ ಧನ್ಯವಾದಗಳು. ಇದು ನಾನು ಸ್ವೀಕರಿಸ್ತೀನಿ, ಇದು ಒಂಥರ ಹೆಮ್ಮೆಯಿಂದ ಸ್ವೀಕರಿಸ್ತೀನಿ. ಇದು ನನಗೆ ಒಂದು ಹೆಮ್ಮೆಯ ವಿಚಾರ, ಮತ್ತೆ ಇದೊಂದು ನನ್ನ ಸೌಭಾಗ್ಯ ಅಂತ ಹೇಳ್ಬೋದು. ಇದು ಪ್ರತಿಯೊಬ್ಬರು ನನ್ನ ಮಹದೇವಪುರದ ಮತ ಬಾಂಧವರು ಮತ್ತೆ ನಮ್ಮ ಕಾರ್ಯಕರ್ತರು, ಮುಖಂಡರು ಪ್ರತಿಯೊಬ್ಬರದು ಆಶೀರ್ವಾದ ಇದೆ ನನಗೆ. ನನಗೂ ಅವ್ರಿಗೆ ಬಹಳ ಗೌರವ ಇದೆ ಪ್ರತಿಯೊಬ್ಬರ ಬಗ್ಗೆ, ಅದು ಪ್ರತಿಯೊಬ್ಬರಿಗೂ ಗೊತ್ತು. ನಾನು 2008ರಿಂದ ಇಲ್ಲಿ ತನಕ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ಗೌರವ ಇದೆ. ನಾನು ಒಳ್ಳೆ ಗೌರವ ಕೊಟ್ಟಿದ್ದೀನಿ madam. I was down to earth to each and every one. ಎಲ್ಲರಿಗೂ ಗೊತ್ತಾದ ನನ್ನ ಬಗ್ಗೆ. ನಾನು ಮಾತಾಡೋವಾಗ್ಲೂ ಅಷ್ಟೇ, ಇನ್ನೊಬ್ಬರ ಬಗ್ಗೆ ಏನಾದ್ರು ಅನ್ನೋವಾಗ್ಲೂ ನನಗೆ ಒಂದು ಯೋಚನೆ ಒಳಗಿರುತ್ತೆ, ಯಾರನ್ನೂ ಏನು ಅನ್ಬಾರ್ದು ಅಂತ ಅಂದ್ಬಿಟ್ಟು. I always be positive. ನನಗೆ ಪಾಸಿಟಿವ್ ಆಗಿರೋದಕ್ಕೆ ಇಷ್ಟ. I always be with every one. ಎಲ್ಲರ ಜೊತೆ ಇದ್ದು ನಾನು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ ಮೇಡಮ್.
ಜನರು ನಿಮ್ಮನೆಗೆ ಐಡೆಂಟಿಫೈ ಮಾಡ್ತಿದ್ದಾರೆ.
ಹೌದು, ನನಗೆ ಫಸ್ಟಿಂದಾನೇ ಎಲ್ರಿಗೂ ಗೊತ್ತು ಮೇಡಮ್. ನಾನು 2008ರಲ್ಲೇ ಚುನಾವಣೆ ಪ್ರಚಾರಕ್ಕೆ 3 ತಿಂಗಳು ಮಾಡಿದ್ದೆ. 3 ತಿಂಗಳು ನಾನು ಒಂದೊಂದು ಮನೆಗೆ 3 ಸರಿ ಭೇಟಿ ಕೊಟ್ಟಿದ್ದೆ. ಗ್ರಾಮಾಂತರದಲ್ಲೇ ಆಲ್ಮೋಸ್ಟ್ ನಾನು ಎಲ್ಲ ಕಂಪ್ಲೀಟ್ ಮಾಡಿದ್ದೆ. ಯಾವುದೋ ಬಿಟ್ಟಿದ್ರೆ ಒಂದು ಸ್ವಲ್ಪ ಎಲ್ಲ ಬಿಟ್ಟಿರಬೇಕು, ಎಲ್ಲ ಆಚೆ ಹೋಗಿದ್ರೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲಾರನ್ನೂ ಕವರ್ ಮಾಡಿದ್ದೆ ನಾನು 2008ರಲ್ಲೇ. ಆ BBMP area ಏನಿಲ್ಲ ಅಂತಂದ್ರೂ ಒಂದು 35% to 40% cover ಮಾಡಿದ್ದೆ. ಯಾಕಂದ್ರೆ ಗ್ರಾಮಾಂತರ ಮತ್ತು BBMP ಎರಡೂ ಇತ್ತು. ಸೊ ನಾನು ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೆ. ಸೊ ಇದು ನನಗೇನು ಹೊಸದಲ್ಲ. ಮತ್ತೆ ಜನ ಮುಖಗಳು ಯಾವ ಥರ ಮತಯಾಚನೆ ಮಾಡಬೇಕು, ಮತ್ತೆ ಯಾವ ಥರ ಗೌರವ ಕೊಡಬೇಕು, ಮತ್ತೆ ಅವ್ರಿಗೆ ಮುಂದೆ ಯಾವ ಥರ ಗೌರವ ಕೊಡಬೇಕು, ಅದು ನನಗೆ ಪ್ರತಿಯೊಂದು ಗೊತ್ತಿದೆ. ನಾನು ನಿಭಾಯಿಸ್ತೀನಿ. ಮತ್ತೆ ಒಂದು ಪಾಸಿಟಿವ್ ಆಗಿ ನಾನು ಇರ್ತೀನಿ ಆಲ್ವೇಸ್. ನಾನು ಎಲ್ಲರಿಗೂ ಗೊತ್ತಾದ ನನ್ನ ಬಗ್ಗೆ. ಸೊ ಅದು ನನಗೆ ಬಹಳ ಪ್ಲಸ್ ಆಗಿದೆ. ಮತ್ತೆ ನಮ್ಮ ಯಜಮಾನ್ರು ಮಾಡಿರೋ ಕೆಲಸ ಅಂತೂ ಹೆಚ್ಚೆಚ್ಚಾಗಿ ಮಾಡಿದ್ದಾರೆ. ಮತ್ತೆ ನಮ್ಮ ಯಜಮಾನ್ರ ಬಗ್ಗೆ, ಅರವಿಂದ್ ಲಿಂಬಾವಳಿ ಅವ್ರ ಬಗ್ಗೆ ಒಳ್ಳೆ ಗೌರವ ಇದೆ ಈ ಮಹದೇವಪುರದಲ್ಲಿ. ಅದೇ ರೀತಿ ನಾನು ಇರಬೇಕು ಅಂತ ಹೇಳ್ತಾ ಇದ್ದೀನಿ ಮೇಡಮ್, ಡೆಫಿನೆಟ್ ಆಗಿ. ಯಾಕಂದ್ರೆ ನೋಡಿ, ಈಗ ನಮ್ಮ ಯಜಮಾನ್ರು ಕೆಲಸಕ್ಕೆ ಹೋಗ್ತಾರೆ, ನಾವು ಫುಲ್ ಸಪೋರ್ಟ್ ಇರಬೇಕಲ್ಲ ಅವರಿಗೆ. ಬೆಳಗ್ಗೆ ಒಂದು ಪ್ರತಿಯೊಂದು ನಾವು ಅವ್ರಿಗೆ ಹೆಲ್ಪ್ ಮಾಡಿದ್ರೇನೆ, ನಾನು ಮುಂದೆ ಹೋಗಿಲ್ಲ, ಆದ್ರೆ ಹಿಂದೆಯಿಂದ ಫುಲ್ ಸಪೋರ್ಟ್ ಮಾಡಿದ್ದೀನಿ. ಒಂದು ಮಹಿಳೆಯಾಗಿ ನಮ್ಮ ಯಜಮಾನ್ರಿಗೆ ಎಷ್ಟು ಸಪೋರ್ಟ್ ಮಾಡಬೇಕೋ ಅಷ್ಟು ಮಾಡಿದ್ದೀನಿ ನಾನು.
ವೀಕ್ಷಕರೇ ನೋಡಿದ್ರಲ್ಲ, ಇದಿಷ್ಟು ಮಂಜುಳಾ ಅರವಿಂದ ಲಿಂಬಾವಳಿಯವರ ಮಾತಾಗಿರುವಂತದ್ದು. ಅಂದ್ರೆ ಪ್ರತಿಯೊಂದು ಯಶಸ್ಸು ಪುರುಷನ ಹಿಂದೆ ಓರ್ವ ಮಹಿಳೆ ಇರ್ತಾಳೆ ಎನ್ನುವಂತಹ ಮಾತಿನ ಅರ್ಥವನ್ನ ಇವತ್ತು ತಿಳಿಸ್ಕೊಂಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈ ಬಾರಿಯ ಚುನಾವಣೆಯಲ್ಲಿ ತಾನು ಸ್ಪರ್ಧೆ ಮಾಡ್ತಾ ಇರುವಂತದ್ದು ನಿಜವಾಗ್ಲೂ ಕೂಡ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ ನಂತರ ನನಗೆ ಒಂದು ರೀತಿ ಶಾಕ್ ಆಯ್ತು. ಆದ್ರೆ ಇಲ್ಲಿನ ಸುತ್ತಮುತ್ತಲ ಜನರೆಲ್ಲರೂ ಕೂಡ ನನಗೆ ಗೊತ್ತಿರುವಂತಹ ಹಿನ್ನೆಲೆಯಲ್ಲಿ ಅವರ ಪತಿ ಮಾಡಿರುವಂತಹ ಕೆಲವೊಂದಿಷ್ಟು ಅಭಿವೃದ್ಧಿ ವಿಚಾರಗಳು ನನ್ನ ಕೈ ಹಿಡಿಯುತ್ತೆ ಎನ್ನುವ ಮಾತನ್ನು ಕೂಡ ಹೇಳಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸೋಮಶೇಖರ್ ಜೊತೆ ರೂಪಾ ಚಂದ್ರು, BLOOMTV. ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.